ಗಣಪತಿ ಕುಣಿಸ್ಬಿಟ್ಟವ್ರೆ. ಗಣಪತಿ ಮುಂಚೆ ಕೂತ್ಕೊಂಡು ಮಾತಾಡ್ದು. ಒಬ್ಬ ಅಂದ, ಯಾಕೆ ಕುಣಿಸಿದ್ದೀರಿ ವೇಸ್ಟು, ಗಣಪತಿ ದೇವ್ರೇ ಅಲ್ಲ ಅಂದ. ಏ, ದೇವ್ರಿಲ್ದ ನಾವಿದ್ದವ ಸುಮ್ಮಿರ್ಲ ಅಂತ ಒಬ್ಬ ಅಂದ. ಹಂಗಾರೆ ನಿಮ್ ಗಣಪತಿ ಇದ್ದಾನಾ ಅಂದ. ಅವನೇ ಕಣೋ ಅಂದ. ಹಂಗಾರೆ ನಾನು ಗಣಪತಿ ಇದ್ದಾನಲ್ವಾ ಅಂತ ಈಗ ಒಂದು ಟೆಸ್ಟ್ ಮಾಡ್ತೀನಿ, ಪರೀಕ್ಷೆ ಮಾಡ್ತೀನಿ ನೋಡು. ಮಾಡೋದ್ ಹೆಂಗೆ ಅಂದ್ರು. ಇವನೇ ಮಾಡ್ದ ಗೊತ್ತಾ? ಕರ್ಪೂರ ತಂದು ಹಚ್ಬಿಟ್ಟು ಗಣಪತಿ ಮುಂಚೆ ಕೈ ಮುಖ ನಿಂತ್ಬಿಟ್ಟು, ಅಪ್ಪ ವಿಘ್ನೇಶ್ವರ ಗಣಪತಿ ಗಜಾನನ, ಹೇ ಭಗವಂತ, ನೀನಿಲ್ಲ ಅಂತ ನಾನು, ನೀನಿದ್ದಿ ಅಂತ ನಮ್ಮ ಫ್ರೆಂಡ್ ಹೇಳ್ತಾವ್ರೆ. ಅವ್ರು ಹೇಳಿದ್ರು ಅಂದ್ಬಿಟ್ಟು ನಿನ್ನಂಬು ಮನ್ಸ ನಾನಲ್ಲ, ನಾನೇನ್ ದಡ್ನಲ್ಲ. ನೀನಿದ್ದಿ ಅಂತ ನನಗೆ ನಂಬಿಕೆ ಬಂದ್ರೆ ಮಾತ್ರ ನಾನ್ ನಂಬ್ತೀನಿ. ನೀನಿದ್ದಿ ಅಂತ ನಂಬಿಕೆ ಬರ್ಬೇಕಾರೆ ಏನ್ ಗೊತ್ತಾ, ಮೊನ್ನೆ ತಿಪ್ಟೂರ್ಗೆ ಹೋಗಿದ್ದೆ, ಅಲ್ಲೊಂದು ಲಾಟ್ರಿ ಟಿಕೆಟ್ ತಗೊಬಂದಿವ್ನಿ. 1 ಲಕ್ಷ ಲಾಟ್ರಿ ಹೊಡ್ಸ್ಬಿಟ್ರೆ ನೀನು ನೀ ಇದ್ದಿ ಅಂತ ಗ್ಯಾರಂಟಿ ನಂಬ್ಕತೀನಿ. ಏನ ಪ್ರೈಸ್ ಬರ್ಲಿಲ್ವಾ, ನೀ ಇಲ್ಲ ಅಂತ ಲೆಕ್ಕ. ಆಮೇಲೆ ಗಣಪತಿ.